ತಿಪ್ಪ್ಯಾ ನೋಡಿ, ಈಗಲೇ ನೋಡಿನಲ್ಲ.
ನೀನು ನೋಡಿದ್ ನೋಡ್ತಿಪ್ಪ, ನಾನು ಮಚ್ಚಿಲಿ ಹೊಡಿಸ್ಕಿಸ್ತಿಪ್ಪ.
ಏ, ನೀ ಹಿಂಗ್ ಎದುರ್ದಾರ ಅಲ್ಲ ಅಲ್ಲ. ಬಂದಳು ಕಾಂಚನ, ಕಾಂಚನ ಅಲ್ಲದೆ ಇದು ಕರಿಮೀನ, ಇದು ಕರಿಮೀನ. ಏ ಬುಲ್ಬುಲ್,
ಇಲ್ಲ,
ಓ ನನ್ನ ಕರೆ ಕಲ್ಲೆ, ನೀ ಹೊರಟಿರುವೆ ಎಲ್ಲೆ?
ನಾ ಹೊರಟಿರುವೆ ಅಲ್ಲಿ, ನೀ ಬಂದರೆ ಹೆಣವಾಗುವೆ ಸ್ಪೆಲ್ಲಲ್ಲಿ.
ಹಾಗಾದ್ರೆ ನಾವಲ್ಲೇ.
ಎಲ್ಲ ಬೇಡ, ಹೊಲಕ್ಕೆ ಹೋದ್ರೆ ಕಳಿಸ್ತಿ, ಮನೆಗೆ ಬಂದ್ರೆ ಕಳಿಸ್ತಿ, ಪ್ಯಾಟಿಗೆ ಬಂದ್ರೆ ಕಳಿಸ್ತಿ, ಈಗ ಹೊಲಕ್ಕೆ ಎಲ್ಲ ಕುಂಟ್ರು ಕಳ್ಸಕತ್ತಿ.
ಏ ಮತ್ತೆ ಇಷ್ಟು ದಿವಸ ಆತ್ ನಾನು ನಿಂದ ಬಿದ್ದು, ನೀವು ಏನು ಹೂನ ಅನ್ವಲ್ಲೆಲ್ಲ ನನಗ.
ನೀನ ಚಂತಗ ದುಡ್ದು ನೌಕರಿ ಮಾಡಕ್ ಕಲ್ಕೊಲ್ಲ ಬೇಡ ಅಂದ್ರೆ ನಾನು ನಿನ್ ಬೆನ್ನ ಹತ್ತೀನಿ, ಇಲ್ಲ ಅಂದ್ರೆ ನಾ ಬೆನ್ನ ಹತ್ತಂಗಿಲ್ಲ ನೋಡು.
ಹಾ, ಹಂಗಂದ್ರ ಉಳಿಯಂಗಿಲ್ಲ ನಾನು.
ಯಾಕೆ ಬೇಡ, ನೀವು ಊಜ ಅಂದ್ರೆ ನೋಡ, ನಮ್ಮ ಅಣ್ಣಗೆ ಮುಖ ಕಾರಣ ತುಂಬಿಸ್ತೇನೆ ನಿನಗ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏ ಮುಕ್ಕಳವ ಮಗವಾಗ ಮುಕ್ಕಳ ಖಾರ ತುಂಬ್ಸು ತುಂಬಿಸ್ತಿ, ಒಂದ್ 2 ಕೆಜಿ ತುಂಬಿಸ, ವರ್ಷಾನಗಟ್ಲೆ ಮನಿಗೆ ಆಗಲ್ಲ ನಿನಗ.
ಬೇಡ,
No, no, no.
ರಚಿತನಾಯ ನಮಃ, ಓಂ ರಚಿತನಾಯ ನಮಃ. ಇವತ್ತಾದ್ರ ಒಂದು ಬಕರಾ ಸಿಗಂಗ್ ಮಾಡುವ ದುಡಿಮೆ ಹಚ್ಚವಾ ತಾಯೇ.
No, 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 no.
ನಮಸ್ಕಾರ ರೀ ಲೌಡೆ ಗುರು.
ಏನಂದೆ?
ಲವ್ ಗುರು ರೀ, ಲವ್ ಗುರು ರೀ, ಸಾರಿ ಸಾರಿ.
ಏನಾತ?
ಗುರು, ಮೊನ್ನೆ ಒಂದು ಐಡಿಯಾ ಕೊಟ್ರಲ್ಲ ನೀವು, ಅದು ಸಕ್ಸಸ್ ಆಗ್ಲಿಪ್ಪ. ಹುಡುಗಿ ಉಣ ನಿಲ್ಲಕ್ಕಿ
ಏನಂದ್ಲಕ್ಕೆ?
ಕರದು ಮುಕ್ಕಳ ಖಾರ ತುಂಬ್ತೀರ ಅಂದಾಳ್ರಿ ಅಕ್ಕಿ.
ಯಪ್ಪ,
ನಿಮ್ಗೇನ್ ಗೊತ್ತು, ನೀವು ಕೊಟ್ಟಿದ್ದ ಐಡಿಯಾ ಆಗ್ಲೇ ಅಲ್ಲದು.
ಹೌದಾ? ಹಂಗಂದ್ರೆ ಇನ್ನೊಂದ್ ಐಡಿಯಾ ಹೇಳ್ತೇನೆ ಬಾ ಈ ಕಡೆ.
ಮತ್ ಗುರುಗಳ, ಈ ಸಲ ಏನಾರ ಪ್ಲಾನ್ ಪ್ಲೇನ್ ಫೇಲ್ ಆಗ್ಬೇಕ, ನಿಮ್ ಮುಕ್ಕಳಾಗ ಖಾರ ತುಂಬ್ತೇನೆ. ಮತ್ತ
ಬಾಲೆಲೆ ಹೆಂಗ್ ಪ್ರಪೋಸ್ ಮಾಡಿದ್ದೀನಿ, ಹೆಂಗ್ ಪ್ರಪೋಸ್ ಮಾಡಿದ್ದೀನಿ ನೀನ?
ನಿಮಗ ಬಾಯಿಲಿ ಹೇಳಿದ್ರ ತಿಳಿಂಗಿಲ್ಲ, ಒಮ್ಮೆ ಆ ಕಡೆ ನೋಡ್ರಿ.
ನಾ ಹೊರಟಿರುವೆ ಅಲ್ಲಿ, ನೀ ಬಂದರೆ ಹೆಣವಾಗುವೆ ಸ್ಪೆಲ್ಲಲ್ಲಿ.
ಎಲ್ಲ ಬೇಡ, ಹೊಲಕ್ಕೆ ಬಂದ್ರೆ ಕಳಿಸ್ತಿ, ಮನೆಗೆ ಬಂದ್ರೆ ಕಳಿಸ್ತಿ, ಪ್ಯಾಟಿಗೆ ಬಂದ್ರೆ ಕಳಿಸ್ತಿ, ಈಗ ಹೊಲಕ್ಕೆ ಎಲ್ಲ ಕುಂಟು ಕಳ್ಸಕತ್ತಿ.
ಮತ್ತೆ ಇಷ್ಟು ದಿವಸ ನಾನು ನಿಂತಿದ್ದು ನೀವು ಉಣಾವಲ್ಲ ನನಗೆ.
ಏನಾಯ್ತು ಅಂದಾಗ ದುಡ್ಡು ನೌಕರಿ ಮಾಡ್ಕೊಂಡು ಹೋಗಬೇಡ, ಅಂದ್ರೆ ನಿನ್ ಬೆನ್ನ ಹತ್ತೀನಿ. ಇಲ್ಲ ಅಂದ್ರೆ ಮಾತಾಡತ್ತೀನಿ ನೋಡು.
ಹಂಗಂದ್ರ ಬಿಡಂಗಿಲ್ಲ.
ಹೋಗ್ಬೇಡ, ನೀನ್ ಹುಡುಗಿ ಬಂದ್ರೆ ನಮ್ಮ ಮನೆಗೆ ಖಾರ ತುಂಬಿಸ್ತೀನಿ ನಿನಗೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಿಂಗಾತ್ ನೋಡ್ರಿಪ್ಪ ಗುರುಗಳ.
ಹೌದಾ? ಅಲ್ಲೇ ಬಾ, ಕುಂದ್ರ ಬಾ ಅಲ್ಲೇ. ಹೇ, ಚಿ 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 ಸರಿ
ಏ, ಮತ್ ಕುಂದ್ರಂದ್ರಿಲ್ರಿ?
ಕುಂದ್ರ ಕುಂದ್ರ ಅಂದ್ರೆ ಇಲ್ಲಿ ಕುಂದ್ರಬೇಕಪ್ಪ.
ಆಯ್ತು.
ಬಾ ಇಲ್ಲೇ. ಈ ಸಲ ಮಸ್ತ್ ಐಡಿಯಾ ಕೊಡ್ತೇನೆ, ಬಾ ಇಲ್ಲೇ.
ಹೌದ್ರಿ?
ಹೇ, ಚಿ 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 ಸರಿ.
ಏ, ಮಸ್ತ್ ಐಡಿಯಾ ಐತಲ್ರಿ, ಚಲೋ ಆತ್ ನೀವು ಹೇಳಿದ್ದ. ಈ ಸಲ ಅದನ್ನ ಟ್ರೈ ಮಾಡ್ತೇನೆ ನಾನು.
ತೆಗಿಲ್ಲ ಒಂದ್ 10,000.
ಏ ಗುರುಗಳ, ಇರುದ 5,000 ಐತಿ ಈ ಸಲ, ಅಡ್ಜಸ್ಟ್ ಮಾಡ್ಕೊರಿ. ಅದು ಫೋನ್ಪೇದಾಗ ಐತಿ, ಅದನ್ನ ಫೋನ್ಪೇ ಮಾಡ್ತೇನೆ ರೀ. ಇನ್ನ 5,000
ಇಲ್ರಿ, ಅಷ್ಟು ಕೊಟ್ರೆ ಚಲೋ ಆಕೈತ್ರಿ. ನಿಮ್ದ ಒಂದೇ ಭೂಮಿ ಈಗ.
ಇಲ್ರಿ, ನಾನು ಲವ್ ಸಕ್ಸಸ್ ಆಗ್ಲಿ, 10 ಯಾಕೆ 15,000 ಕೊಡ್ತೇನೆ ನೋಡ್ರಿ, Guarantee ರೀ.
ಹೌದಾ? Okay, all the best.
Thanks ರೀ. ಒಮ್ಮೆ 5,000 ರೂಪಾಯಿ 10,000 ರೂಪಾಯಿ ಅಂತ ನಮ್ಮ ಹುಡುಗಿ ಇದ ರೋಡ್ನ್ಯಾಗ ಬರ್ತಾಳ ಅಂತೇಳಿ ಅವ ನಮ್ಮ ದೋಸ್ತ್ ಹೇಳಿದ್ದ, ಇನ್ನೂ ಬರ್ಲೇ ಇಲ್ಲ. ಬರತ್ತಾಳೋ ಏನಿಲ್ಲ.
ಯಾವ ಲೌಡೆ ನಿಂಗೆ ತೋರ್ಸಿದ್ ಕಾಡ್ಸಿದ್ ಹುಡುಗ?
ಅಣ್ಣ, ಇಲ್ಲಿ ಬಂದ್ರೆ ತೋರಿಸ್ತೀನಿ ಅಣ್ಣ ನಾನು ನಿಂಗೆ.
ಆಯ್ತು, ತೋರ್ಸ್ ಬಾ, ಅವ್ನು ನೋಡೋ ಬಿಡೋಣ ಒಂದ್ ಕೈನ. ಯಾಕೆ ಹೊಡ್ಯಾಕ್ತಿ? ಯಾಕೆ ಹೊಡ್ಯಾಕ್ತಿ?
ಏ, ನಮ್ಮ ಹುಡುಗಿ ಜೊತೆ ನಡ್ತೀಯಾ ನೀನು?
ಅಕ್ಕಿ ನಮ್ ತಂಗಿ ಅದಾಳ.
ಹಾ.
ಹಿಡಿಗೆ ಕಡೆ. ಹ್ಮ್ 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 ಹ್ಮ್
ನನಗ ಹಿಂಗೊಬ್ಬವ ಲವ್ ಗುರು ಅಂತದನ್ರಿ, ಅವ ರೊಕ್ಕ ಇಸ್ಕೊಂಡ ಐಡಿಯಾ ಕೊಡ್ತಾನ್ರಿ.
ಹ್ಮ್
ನಿಮ್ಮನ್ನ ನಕಲಿ ಗುಂಡ ಅನ್ಕೊಂಡ್ಬಿಟ್ಟೇನ್ರಿ ನಾನು. ಅವನ ಐಡಿಯಾ ಕೊಟ್ಟಿದ್ರಿ ಅದು.
ಎಲ್ಲದ ತೋರ್ಸ್ ಬಾ ಅವಂಗ.
ಬರ್ರಿ ತೋರಿಸ್ತೀನಿ.
ಬರ್ರಿ. ಯಾರವ ತೋರ್ಸ್ ಬಾ ಅಲ್ಲಿ ಬಾ ನೀ. ಯಾರವ ಹುಡುಗ? ಬಾ ಇಲ್ಲಿ, ಬಡ ಬಡ.
ಅಣ್ಣ ತಡ್ರಿ ಅಣ್ಣಾರ, ಅಣ್ಣಾರ ತೋರಿಸ್ತೀನಿ. ಏನ್ರಿ ನಿಮ್ ತಂಗಿ 2 ಕಿಲೋ ಖಾರ ತುಂಬ್ತೀನಂದ, ನೀವು ಕರಿನ ತುಂಬಿರಲ್ರಿ. ತೋರಿಸ್ತೀನಿ ಬರ್ರಿ.
ಹಲೋ, ಎಲ್ಲಿದಿ ಡಿಂಗ? ಇಲ್ಲ ಇಲ್ಲ, ಪಡಾಗೈತಿ, ಬಾ ಇಲ್ಲಿ ಪಟ್ನ ಬಾ, ಗ್ರೌಂಡಿಗೆ ಬಾ.
ತಡ್ರಿ, ಕಾಲ ನಮ್ಮ ನಿನ್ನ ಆಗತ್ತೈತಿ. ನೀವು ಏನ್ ಹೊಡೆದ್ರಿಪ್ಪ ಅವ್ನವ್ನ. ಅಣ್ಣಾರ ಫೋನ್ ತಡ್ರಿ. ಹಲೋ ಗುರು. ಗುರು, ನೀವು ತಲೆ ಕೆಡಿಸ್ಕೊಬೇಡ್ರಿ. ಇಡೀ ರಿಸರ್ವ್ ಬ್ಯಾಂಕ್ನ ನಿಮ್ಮ ಹತ್ರ ಕರ್ಕೊಂಡ್ ಬರತ್ತೀನಿ. ಅಲ್ಲೇ ಇರ್ರಿ, ಬಂದಿ ಒಂದ್ 5 ನಿಮಿಷನಾಗ ಬಂದಿ ತಡ್ರಿ.
ನಾವು ಏನೋ ಲಪ್ಡ ಆದಂಗ ಕಾಣ್ತೈತಲ್ಲ.
ಲವ್(ಡೇ) ಗುರು ನಡ್ಕೋಬೇಡ, ಬರ್ರಿ ನೋಡ್ಯಾರ ಎಲ್ಲ.
ಯಾರು ಕರ್ಕೊಂಡ್ ಬಂದಿಲ್ಲ ಅಪ್ಪ ನೀನು?
ಯಾರು ಬರ್ರಿ ಅವ್ರ ಎಲ್ಲ.
ನೀನಲ್ಲಿ.
ಏ ಅಲ್ರಿ, ನಾ ಇವ್ರವಲ್ರಿಪ್ಪ, ನಾ ಇವ್ರವಲ್ಲ, ನಾ ಇವ್ರವಲ್ರಿ.
ಎಲ್ಲ ಹೊಡೆದ್ ಕೂಡ ಐಡಿಯಾ ಕೊಟ್ಟು 2 ಕಿಲೋ ಖಾರ ತುಂಬ್ಯಾರ.
ನಾ ಅಲ್ರಿ, ನಾ ಅಲ್ರಿ, ನಾ ಅಲ್ರಿಪ್ಪ, ಇವ್ರವಲ್ಲ.
ನಿಮ್ಮ ಅವ್ನು ನಿನಗೇನ್ ಗೊತ್ತೈತಿ? ಎಲ್ಲ ಹೇಳ್ತೀಯ. ಅವ್ನು ಇವ್ನರಿ ಎಲ್ಲ ಮಾಡ್ದವ.
ನಾ ಅಲ್ರಿ, ನಾ ಅಲ್ಲ, ನಾ ಅಲ್ರಿ, ಅಲ್ಲ, ನಾ ಅಲ್ರಿ.
ನನ್ನ ಕಡೆ 5,000 ರೂಪಾಯಿ ಫೋನ್ ಪೇ ಮಾಡ್ಕೊಂಡನ್ರಿ.
ಮತ್ತೆ ಇಲ್ಲಿ ನಾಟಕ ಮಾಡ್ತೀನಿ, ಬರ್ಲಿ ಹಮ್ ಬರ್ಲಿ. ನಮ್ ತಂಗಿ ಸವಾಸ ನಿಮ್ಮ ಬಂದ್ರೆ ನಿನ್ ಜಲಮಾನ ತಗೊಂತೀನಿ ನಿನಗ.
ನಿಮ್ ಬರುದಿಲ್ರಿ ಅಪ್ಪ, ಬಿಟ್ಟು ಬಿಡ್ರಿ ನನಗ ಅಪ್ಪ, ಬಿಟ್ಟು
ಹಾ, ಈಗ ಎತ್ತರ ಕೊಡಾಕ್ತೀನಿ ನಿನಗ, ತಿಳ್ಕೊಂಡಿ ತಿಳ್ಕೊ.
ಮಗನ 10,000 ಕೊಡ್ತಿ ವರ್ಷ ಹಚ್ಚಿ ಇಲ್ಲ ನನಗ.
ಇಲ್ರಿ ಗುರುಗಳ, ನೀವ ಅವನ ಅಂತೇಳಿ ನಾ ಅವನ್ ಕಡೆ ಹೋಗ್ಬಿಟ್ಟರಿ. ನಾನು ಅಮ್ಮಿದ್ರಿ ಬೇಷ ಅಮ್ಯಾರ, ಬಿಮ್ಕಿನ ಚಲೋ ಅಮ್ಯಾರ ನನಗೆ ಗೊತ್ತನ.
ಹೋಲ್ ಬಾ, ಇದನ್ನ ಇನ್ನೊಮ್ಮೆ ಇದನ್ನ ಸವಾಸ ಬಿಡು ನಾವು.
ಮನೆ ಕೆಲಸ ಬಿಡ್ರಿ ಮೊದ್ಲ.
No, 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 no.
ಗುರುಗಳ, ಆ 10,000.
ಲೇ, 10,000 ತಿಂಗಳ ಮಗ ಹೊಡಿತೇ ಲೇ ಮಗನ, ದಾಖಲೆ ರೊಕ್ಕ ಅಲ್ಲ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.